ಫ್ಯಾನ್ಗೆ ಏನು ಸಂಬಂಧ ಇಲ್ಲ.
ನಮಗೇನು ಫ್ಯಾನ್ ಬೇಕಂತ ತೋರಿಸಿ.
Thank you madam.
ಬನ್ನಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ದೇಶಾದ್ಯಂತ ಏನು ಸಂಸತ್ತು ಚುನಾವಣೆ ನಡೀತಾ ಇದೆ, ಅದರಲ್ಲೂ ಕರ್ನಾಟಕದಲ್ಲಿ ಎರಡನೇ ಹಂತದ ಚುನಾವಣೆ ನಡೀತಾ ಇದೆ. ಮೊದಲನೇ ಹಂತದ ಚುನಾವಣೆಯಲ್ಲಿ ನಾವೆಲ್ಲ ನೋಡಿದ್ವಿ ಏನಾಗಿತ್ತು ಅಂತ ಹೇಳಿದ್ರೆ, ಬೆಂಗಳೂರಲ್ಲೇ ಅತ್ಯಂತ ಕಡಿಮೆ ಮತದಾನ ಆಗಿತ್ತು. ಅಂದ್ರೆ ಎಜುಕೇಟೆಡ್ ಇರ್ತಕ್ಕಂಥದ್ದು, ವಿದ್ಯಾವಂತರು ಇರ್ತಕ್ಕಂಥದ್ದು, ಸಾಫ್ಟ್ವೇರ್ ಇಂಜಿನಿಯರ್ಗಳಿರ್ಬೋದು, ದೊಡ್ಡ ದೊಡ್ಡ ವಿದ್ಯಾವಂತರು ಇರ್ತಕ್ಕಂಥ ಊರಲ್ಲೇ ಅತ್ಯಂತ ಕಡಿಮೆ ಮತದಾನ ಆಗಿರ್ತಕ್ಕಂಥದ್ದು ಬೆಂಗಳೂರು ಸಿಟಿ. ಆದ್ರೆ ಇವತ್ತು ಪ್ರಜಾಪ್ರಭುತ್ವದ ಒಂದು ಹಬ್ಬ, ಪ್ರಜಾಪ್ರಭುತ್ವವನ್ನು ನಾವು ಅದ್ರದ್ದು ಸಂದೇಶ ಸಾರ್ಬೇಕು ಅಂತ ಹೇಳಿದ್ರೆ ಮತದಾನ ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಮಾಡ್ಲೇಬೇಕು, 18 ವರ್ಷ ಮೇಲ್ಪಟ್ಟವರು. ಅಂತದ್ರಲ್ಲಿ ನಮ್ಮ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗುಂಡುಮುಣುಗು ಗ್ರಾಮದಲ್ಲಿ ಅಂದ್ರೆ ಒಬ್ಬ ವಿಶೇಷ ಚೇತನರು ಅಂತ ಏನ್ ಹೇಳ್ತೀವಿ, ಎರಡೂ ಕೈ ಇಲ್ಲದೆ ಇರತಕ್ಕಂತ ಲಕ್ಷ್ಮೀ ದೇವಿ ಅಂತೇಳಿ ನಮ್ಮ, ನಾನು ಚಿಕ್ಕವನಿದ್ದಾಗ್ಲಿಂದ ಸಹೋದರಿ, ನನ್ನ ತಮ್ಮನ್ ರೀತಿ ಅವ್ರು ನೋಡ್ತಾರೆ. ಅಂತವ್ರು ಈಗ ತಾನೆ ಕಾಲಿಗೆ ಶಾಹಿಯನ್ನು ಹಾಕ್ಸ್ಕೊಂಡ್ಬಿಟ್ಟು ಅವರು ಕಾಲಿನಿಂದನೇ ಮತದಾನ ಮಾಡಿದ್ದಾರೆ. ಇವರು ನೋಡ್ರಿ, ಇಡೀ ನಮ್ಮ ದೇಶಕ್ಕೆ ಒಂದು ಐಕಾನು. ಅಂದ್ರೆ ಕೈ ಕಾಲು ಎಲ್ಲಾ ಚೆನ್ನಾಗಿ ಇದ್ದವ್ರೆ ಓಟ್ ಹಾಕ್ಲಿಕ್ಕೆ ಬರಲ್ಲ, ಎರಡೂ ಕೈ ಇಲ್ದೇ ಇರೋರು ಇವತ್ತು ಬಂದು ಕಾಲಿಂದ ಮತದಾನ ಮಾಡೋಗಿದ್ದಾರೆ ಅಂತ ಹೇಳಿದ್ರೆ ಇವರು ನಿಜಕ್ಕೂ ಕೂಡ ಶ್ಲಾಘನೀಯ. ಎಲ್ಲರಿಗೂ, ಯಾರು ಮತದಾನ ಮಾಡಿಲ್ವೋ ಅವರೆಲ್ಲರಿಗೂ ಕೂಡ ಇವರು ಮಾದರಿ. ಅದೆಲ್ಲದ್ರ ಜೊತೆಗೆ ಇನ್ನೊಂದೇನ್ ಹೇಳಿ ಆಗಿದೆ ಅಂತ ಹೇಳಿದ್ರೆ, ನಮ್ಮ ವಿಜಯನಗರ ಜಿಲ್ಲೆಯ ಏನು ಚುನಾವಣಾ ರಾಯಭಾರಿಗಳು ಅಂತ ಏನ್ ಹೇಳ್ತೀವಿ, ಐಕಾನ್, ಚುನಾವಣಾ ಮತದಾನ ಪ್ರಚಾರದ ರಾಯಭಾರಿಗಳಾಗಿ ಕೂಡ ಈ ಸರಿ ನೇಮಕ ಬಂದಿದ್ದಾರೆ. ಕಳೆದ ಚುನಾವಣೆಗಳಲ್ಲೂ ಕೂಡ ಅಖಂಡ ಬಳ್ಳಾರಿ ಜಿಲ್ಲೆಯ ರಾಯಭಾರಿಗಳಾಗಿದ್ರು. ಅವ್ರ ಕೂಟನೇ ಅಂದ್ರೆ ಈ ವೋಟ್ ಹಾಕದೆ ಇರೋರ್ಗೆ ಅಥವಾ ಅವ್ರು ಎಷ್ಟು ವರ್ಷಗಳಿಂದ ಮತದಾನ ಮಾಡಿದ್ರು ಅಂತೇಳಿ ಅವ್ರ ಕೂಟನೇ ಕೇಳೋಣ. ಅಕ್ಕ ನಮಸ್ಕಾರ.
ನಮಸ್ಕಾರ.
ಎಷ್ಟು ವರ್ಷದಿಂದ ನೀವು ಮತದಾನ ಮಾಡ್ತಾ ಇದ್ದೀರಿ?
ನಾವೀಗ 16 ತುಂಬಿ ಈಗ 17 ವರ್ಷದಿಂದ ನಾವು ಓಟನ್ನ ಹಾಕ್ತಾ ಇದ್ದೀನಿ. ನನ್ನ ಹೆಸರು ಲಕ್ಷ್ಮೀದೇವಿ ಅಂತಂದು, ಬಳ್ಳಾರಿ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಗುಂಡುಮುಣುಗು, ಮತಗಟ್ಟೆ ಸಂಖ್ಯೆ 122. ಈ ಸಲ ನನ್ನ ಲೋಕಸಭಾ ಚುನಾವಣಾ ಒಂದು ರಾಯಭಾರಿಯನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಯಾಕಪ್ಪ ಅಂತಂದ್ರೆ ಈಗ ಚೆನ್ನಾಗಿ ಇರ್ತಕ್ಕಂಥವ್ರೆ ಹೋಗಿ ಓಟನ್ನ ಹಾಕ್ಲಿಕ್ಕೆ ಒಂದ್ ಸ್ವಲ್ಪ ಹಿಂದು ಮುಂದೆ ನೋಡ್ತಾರೆ, ಏನ್ ಬಿಡಪ್ಪ ಅದನ್ನ ಹಾಕೋದು ಅಂತಂದು. ಆದ್ರೂ ನಮ್ಮಂತ ಒಂದು ನನಗೂ ಎರಡೂ ಕೈಗಳಿಲ್ಲ, ಆದ್ರೂ ನಾನು ಪ್ರತಿ ವರ್ಷನೂ ಒಂದು ವರ್ಷನೂ ತಪ್ಸ್ದೇನೆ ನಾನು ಓಟನ್ನ ಹಾಕ್ತಾ ಬರ್ತಾ ಇದ್ದೀನಿ. ಹಾಗಾಗಿ ನಮ್ಮನ್ನ ಒಂದು ಮಾದರಿಯನ್ನಾಗಿ ತಗೊಂಡು ಇವ್ರ ನೋಡಿ ಇನ್ನೂ ಅಷ್ಟು ಜಾಸ್ತಿ ಮತದಾನ ಆಗ್ಬಹುದು ಅಂತ ಒಂದು ಕಾರಣಕ್ಕೋಸ್ಕರ ಈ ಸಲ ನನ್ನ ಒಂದು ವಿಜಯನಗರ ಜಿಲ್ಲೆಯ ಒಂದು ರಾಯಭಾರಿಯನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಾನು ಸಹ ಪ್ರತಿ ಒಂದು ತಾಲೂಕುಗಳಿಗೂ ಸಮೇತನು ನನಗ ಕರ್ಕೊಂಡು ಹೋಗಿ ಮತ ಒಂದು ಪ್ರಚಾರವನ್ನ ಮಾಡಿದ್ದಾರೆ. ಒಂದು ಒಳ್ಳೆ ರೀತಿಯಾಗಿ ಮತ ಆಗ್ಲಿ ಅಂತಂದು ನಾನು ಈ ಸಲ ಕೇಳ್ಕೊಂತ ಇದ್ದೀನಿ.
ಮತ್ತೆ ಏನಂದ್ರೆ ವಿದ್ಯಾವಂತರ ಅಂತಕ್ಕಂಥದ್ದು ಬೆಂಗಳೂರಲ್ಲಿ ಮೊನ್ನೆ ನೋಡಿದ್ವಿ, ಶೇಕಡ ಬಹಳ ಸುಮಾರು ಅರ್ಧದಷ್ಟು ಜನ ಹೆಚ್ಚು ಕಡಿಮೆ, ಸ್ವಲ್ಪ ಅಂಕೆ ಸಂಖ್ಯೆ ಸ್ವಲ್ಪ ಕಡಿಮೆ ಇರ್ಬೋದು, ಹೆಚ್ಚು ಕಡಿಮೆ ಹಾಕಿಲ್ಲ, ಮತದಾನನೇ ಮಾಡಿಲ್ಲ. ಅಂತವ್ರಿಗೆ ಏನ್ ಹೇಳ್ತೀರಿ? ವಿದ್ಯಾವಂತರು ಅಂತ ಹೇಳ್ತಾರೆ, ಬುದ್ಧಿವಂತರು ಅಂತ ಹೇಳ್ತಾರೆ, ಅವರೇ ಮತದಾನ ಮಾಡಕ್ ಬಂದಿಲ್ಲ, ಬಿಸಿಲು ಅಂತ ಹೇಳ್ತಾರೆ. ಇಲ್ಲಿ 40 ಚಿಲ್ಲರೆ ಡಿಗ್ರಿ ಬಿಸ್ಲಿರೋ ಅಂತ ಹಳ್ಳಿನಲ್ಲೇ ನೀವೆಲ್ಲ ಹಳ್ಳಿ ಬಂದು ಮತದಾನ ಮಾಡ್ತಾ ಇದೀರಿ ಅಂದ್ರೆ ಇವ್ರಿಗೆ ಅವ್ರಿಗೆಲ್ಲ ಮತದಾನ ಮಾಡದೇ ಇರೋರ್ಗೆ, ಮತದಾನ ಇದ್ದು ಮಾಡದೇ ಇರೋರ್ಗೆ ನೀವೇನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಿ?
ಇದು ನಮ್ಮ ಒಂದು ಪ್ರಜಾಪ್ರಭುತ್ವದ ಒಂದು ಹಬ್ಬ ಇವತ್ತಿನ ದಿನ. ಪ್ರತಿಯೊಬ್ರು ನಮ್ಮ ಒಂದು ಹಕ್ಕನ್ನ ನಮ್ಗೆ ಕೊಟ್ಟಿದ್ದಾರೆ, ಮತವನ್ನ ಮಾಡ್ತಕ್ಕಂತ ಒಂದು ಹಕ್ಕನ್ನ ನಮಗೆ ಸಂವಿಧಾನ ನೀಡಿದೆ. ಅದನ್ನ ಪ್ರತಿಯೊಬ್ರು ಉಪಯೋಗಿಸ್ಕೊಳ್ಬೇಕು. ಯಾರುನು ಒಂದು ಮತವನ್ನ ಚಲಾಯಿಸದೆ ಇರ್ಬೇಡ್ರಿ. ಎಂತ ಒಂದು ಪರಿಸ್ಥಿತಿಯಲ್ಲಿ ಇದ್ರೂ ಸಮೇತನು ನೀವು ವಿದ್ಯಾವಂತರು ಮತ್ತೆ ಒಂದು ಅನಕ್ಷರಸ್ಥರಿಗೆ ನಾವು ಹೇಳ್ಬೇಕು ಮತವನ್ನ ಹಾಕ್ರಿ ಅಂತಂದು. ಅದೇ ವಿದ್ಯಾವಂತರಾಗಿ ನೀವು ಆ ರೀತಿಯಾಗಿ ಮಾಡಕ್ ಹೋಗ್ಬೇಡ್ರಿ, ಪ್ರತಿಯೊಬ್ರು ಮತವನ್ನ ಚಲಾಯಿಸಿ.
Thank you. ಅಂದ್ರೆ ಏನ್ ಹೇಳ್ತಾರೆ, ವಿಶೇಷ ಚೇತನ ಎರಡೂ ಕೈ ಇಲ್ಲದೆ ಇದ್ರು ಕೂಡ ಮತದಾನ ಮಾಡಿದ್ದಾರೆ. ಎಲ್ರಿಗೂ ಹೆಚ್ಚೆಚ್ಚು ಹೇಳ್ರಿ ಅವಿದ್ಯಾವಂತರಿಗೆ, ವಿದ್ಯಾವಂತರು ಕೂಡ ಬಂದು ಮತದಾನ ಮಾಡ್ರಿ ಅಂತ ಒಂದು ಸಂದೇಶವನ್ನು ಲಕ್ಷ್ಮೀ ಸಹೋದರಿ ಅವರು ಕೊಟ್ರು. ನೋಡ್ರಿ, ಅಂದ್ರೆ ಎಲ್ಲಾ ಚೆನ್ನಾಗಿದ್ದು ಮತದಾನ ಮಾಡದೇ ಇರೋರು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ ಅಂತ ಹೇಳಿದ್ರೆ ತಪ್ಪಾಗ್ಲಿಲ್ಲ ಇಂತರ ನೋಡಿದ್ರೆ. ಇಷ್ಟೊತ್ತು ನಮ್ ಜೊತೆ ಮಾತಾಡಿರ್ತಕ್ಕಂತ ಲಕ್ಷ್ಮಿ ಅಕ್ಕರಿಗೆ ಧನ್ಯವಾದಗಳು. ನಮಸ್ಕಾರ.